ಸರ್ ಹೇಳಿ, ನಿಮ್ಮ ಹೆಸರು ಮತ್ತು ನೀವು ತಂದಿರುವಂಥ ರಾಸಿನ ಹೆಸರು ಮತ್ತು ಎಲ್ಲಿಂದ ಬಂದಿದ್ದೀರಾ?
ಸರ್, ನನ್ನ ಹೆಸರು ಪುನೀತ್ ಅಂತ. ಮೈಸೂರು ಡಿಸ್ಟಿಕ್ಕು, ಪಿರಿಯಾಪಟ್ಟಣ ತಾಲೂಕು, ನವಿಲೂರು ಎಂಬ ಗ್ರಾಮ.
ಸರ್, ನವಿಲೂರು ಕರದ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಸರ್?
ಸರ್, ನವಲೂರು ಕರ ಅಂದರೆ ನಮಗೆ ತುಂಬ ಫೇಮಸ್ಸು ಸರ್. ಎಲ್ಲೋದ್ರೂ ನವಲೂರು ಕರ ಅಂದರೆ ನಮ್ಗೆ ಏನೋ ಒಂಥರ ಕ್ರೇಜು, ತುಂಬ ಖುಷಿ ಅಂದರೆ ಖುಷಿ.
ಸರ್, ಈಗ ನಾವು ನೋಡೋದು ಶಾರ್ಟ್ಸು, ಇದು ಯೂಟ್ಯೂಬ್ ಶಾರ್ಟ್ಸ್ ಆಗಿರಲಿ ಅಥವಾ ಇನ್ಸ್ಟಾಗ್ರಾಮಲ್ಲಾಗಲಿ, ನವಿಲೂರು ಕರದ ಬಗ್ಗೆ ತನ್ನದೇ ಆದಂಥ ಅಭಿಪ್ರಾಯ ಇರೋದು ಒಂದು ಫ್ಯಾನ್ ಬೇಸ್ ಬಳಗ ಇದೆ.
ಸರ್, ತುಂಬ ಅಭಿಮಾನ ಬಳಗ ಐತೆ ಸರ್ ನವಲೂರು ಕರಿಗೆ, ತುಂಬ ಅಭಿಮಾನ ಬಳಗ ಐತೆ ಸರ್.
ಈಗ ಎಷ್ಟೋ ಕಮೆಂಟ್ಸ್ಗಳಲ್ಲಿ ನಾನು ಸಹ ಓದಿದ್ದೀನಿ, ಕೆಲವ್ರನ್ನ ಕೇಳಿದ್ದೀನಿ, ಹೇಳ್ತಾ ಇದ್ರು ನನಗೂ ಸಹ ನವಿಲೂರು ಕರ ಮಾಡಿ ಮತ್ತು ಬ್ರ್ಯಾಂಡ್ ಅಣ್ಣಪ್ಪ ಮಾಡಿ ವಿಡಿಯೋ ಹಾಕಿ ಸರ್ ಅಂತೇಳಿ. ಆ ಉದ್ದೇಶದಿಂದನೇ ನಾವು ಸಹ ಇಲ್ಲಿ ಬಂದಿದ್ದೀವಿ. ಈ ಫ್ಯಾನ್ಸ್ಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಫ್ಯಾನ್ಸ್ಗಳಿಗೆ ಏನು ಹೇಳ್ಬೇಕು ಅಂದ್ರೆ ಯಾವಾಗಲೂ ಅವ್ರು ಚುರುನುಡಿಯಾಗಿ ಇರ್ತೀವಿ ಸರ್. ನಾವು ನವಲೂರು ಕರ ಇರೋ ಗಂಟ ನಾವು ಫ್ಯಾನ್ಸ್ಗಳಿಗೆ ಯಾವಾಗಲೂ ಚುರುನುಡಿಯಾಗಿ ಇರೋಕೆ ಇಷ್ಟಪಡ್ತೀವಿ ಸರ್. ನಾವೊಬ್ಬ ಫ್ಯಾನ್ಸಾಗೆ ಬಂದು ನವಲೂರು ಕರಿ ಮೇಲೆ ಅಭಿಮಾನ ಇಟ್ಕೊಂಡೇ ಬಂದು ರೈಸ್ ನೋಡೋದು. ನಾವೊಬ್ಬರು ಡ್ರೈವರಾಗಿ ಇದ್ಕೊಂಡು ಗಾಡಿಗೆ ರಜಾ ಮಾಡಿ ಅದೆಲ್ಲೇ ರೈಸ್ಗೆ ಹಾಕೋರು ಒಂದು ರೈಸ್ಗೂ ಮಿಸ್ ಮಾಡ್ದಾನೆ ಬಂದು ಅದ್ರ ಅಭಿಮಾನಕ್ಕೋಸ್ಕರ ನೋಡಿಕೊಂಡು ಹಲವಾರು ಕಡೆ ಪ್ರೈಸ್ ಮಾಡ್ಕೊಂಡು ಹೋಗಿದ್ದೀವಿ ಸರ್.
ಸರ್, ಈಗ ನವಿಲೂರು ಕರಕ್ಕೆ ಮೇನ್ ರೈಡರ್ ಜಾಕಿ ಯಾರಿದ್ದಾರೆ ಸರ್?
ಸರ್, ತುಂಬ ಜನ ಹೊಡಿತಾರೆ ಸರ್. ಅವರು ಇವ್ರು ಅಂತ ಹೆಸರು ಹೇಳೋಕ್ಕಾಗಲ್ಲ. ನಾವು ಗೊತ್ತಿರಂಗೆ ನಾವು ಈಗ ಹೊಸ ಪರಿಚಯ, ನಮ್ಮ ಬ್ರದರ್ ಹೇಳ್ದಂಗೆ ನಾವು ಹಿಂಗೆ ಹೊಸ ಪರಿಚಯ, ಅಭಿಮಾನಕ್ಕೋಸ್ಕರ ಬಂದಿರೋರು ತುಂಬ ಜನ ಹೊಡಿತಾರೆ ಸರ್ ಅದನ್ನು.
ಸರ್, ಇವೆರಡಕ್ಕೆ ಫೇಮಸ್ ಅಂದ್ರೆ ಹರ್ಷಿ ಹೇಮಂತ್ ಫೇಮಸ್.
ಹಾಂ, ತೇಗೂರು ಫಸ್ಟ್ ಹೊಡ್ಕೊಟ್ಟಿದ್ರು ಸರ್.
ಹೋದ ವರ್ಷ ತೇಗೂರಲ್ಲಿ ಅವರೇ ಫಸ್ಟು.
ಸರ್, ಈಗ ಸಾಮಾನ್ಯ ರೇಸ್ಗಳಲ್ಲಿ ಓಡಬೇಕಾದ್ರೆ ಸಣ್ಣ ಪುಟ್ಟ ಏಟ್ಗಳಾಗೋದು ಸಹಜವಾಗಿರ್ತವೆ.
ಈ ವರ್ಷ
ಹೌದು ಸರ್.
ಅಂಥ ಸಂದರ್ಭದಲ್ಲಿ ರೈಡರ್ಗಳಿಗೆ ಏಟಾದಾಗ ನೀವು ಯಾವ ರೀತಿ ಸ್ಪಂದಿಸ್ತೀರಾ ಸರ್?
ಸರ್, ಒಳ್ಳೆ ರೀತಿಯೇ ಸ್ಪಂದಿಸ್ಬೇಕು ಸರ್. ಅಲ್ಲಿ ಏನೇ ಅವತ್ತು ಆಗ ಪ್ರೆಸೆಂಟ್ ಏನೇ ಏನಿರುತ್ತೆ ಅದನ್ನು ಹೋಗಿ ನಾವು ಕ್ಲಿಯರ್ ಮಾಡ್ಕೊಂಡು ಕರ್ಕೊಂಬತ್ತೀವಿ ಸರ್.
ಅವ್ರಿಗೇನು ಹೆಚ್ಚು ಕಮ್ಮಿ ಆದರೆ ನಮ್ಗೆ
ಸರ್, ಇದುವರೆಗೂ ರೈಡರ್ಗಳು ಇಷ್ಟೊಂದೆಲ್ಲ ಕಷ್ಟಪಟ್ಟು ಇದು ಮಾಡ್ತಾ ಇರ್ತಾರೆ. ರೇಸ್ನಲ್ಲಿ ಹೋಗ್ಬೇಕಾದ್ರೆ ನವಿಲೂರು ಕರಕ್ಕೆ ಯಾವ ಹೆಸರು ಕೂಗಿದ್ರೆ ಜಾಸ್ತಿ ಪಿಕಪ್ ತಾಳುತ್ತೆ ಸರ್?
ಸರ್, ಅದಕ್ಕೇನು ಕೂಗಂಗಿಲ್ಲ ಸರ್, ನವಲೂರು ಅಂದರೆ ಸಾಕು ಸರ್.
ಹಾಂ,
ಅದಕ್ಕೊಂದು ಇದೇ ಬೇರೆ ಅದ್ರದ್ದು. ಬ್ರ್ಯಾಂಡ್ ಅಣ್ಣಪ್ಪನ ಜೊತೆ ತೇಗೂರಲ್ಲಿ ಫಸ್ಟ್ ಹೊಡೆದೈತೆ ಸರ್, ಭಯಂಕರ ಸ್ಪೀಡು
ಈ ಎರಡು ಪೇರ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್. ಎರಡು ಪೇರ್ ಆಗಿರೋದಕ್ಕೆ ಇವತ್ತು ನಾವು ಭಾರಿ ಖುಷಿಯಿಂದ ಬಂದಿದ್ದೀವಿ ಸರ್. ಸುಮಾರು ದಿವಸದಿಂದ ಕನಸಿತ್ತು ಪೇರ್ ಆಗಲಿ ಅಂತವ, ಆಗಲಿಲ್ಲ ಅನಾವಶ್ಯಕಾಗಿ, ಮತ್ತೆ ಇವಾಗ ಆಗೈತೆ. ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀವಿ ಸರ್.
ಸರ್, ಈಗ ಈ ಪೇರ್ ಆಗೋದಕ್ಕೆ ಏನು ಮಾತುಕತೆ ನಡೆಸಿದ್ರಿ, ಅಥವಾ ನೀವು ಪರಸ್ಪರ ಪರಿಚಯ ಇದ್ರಾ ಇಲ್ಲ ಹೊಸ್ದಾಗಿ ಪರಿಚಯ ಆಗಿರೋದು?
ಇಲ್ಲ ಸರ್, ಅದು ಬ್ರದರ್ ಮಾತಾಡಿರೋ ಸರ್ ಅದು.
ಹ್ಞೂ.
ಅಂದರೆ ಜಾಕಿಗಳು ಹೇಮಂತ ಹರ್ಷಿ ಅವರೇ ಕುಣಿಸಿರೋದು ಸರ್.
ಈಗ ಈ ಪೇರು ತೇಗೂರಲ್ಲಿ ರೇಸ್ ಹೊಡೆದಾಗ ನಿಮ್ಮ ಊರಲ್ಲಿ ಸೆಲೆಬ್ರೇಷನ್ ಹೇಗಿತ್ತು ಸರ್?
ತುಂಬ ಚೆನ್ನಾಗಿತ್ತು ಸರ್. ಏನೋ ಒಂಥರ ಹೆಮ್ಮೆ, ನಮ್ಮ ಮೈಸೂರು ಡಿಸ್ಟ್ರಿಕ್ಟ್ ಪಿರಿಯಾಪಟ್ಟಣ ತಾಲೂಕು ನವಿಲೂರು ಗ್ರಾಮದಲ್ಲಿ ಫಸ್ಟ್ ಪ್ರೈಸ್, ಇಲ್ಲಿಂದ ನಾವು 200 ಕಿಲೋಮೀಟ್ರ್ ಬಂದು ಫಸ್ಟ್ ಪ್ರೈಸ್ ಹೊಡ್ಕೊಂಡು ಹೋಗಿದ್ದು ತುಂಬ ಹೆಮ್ಮೆ ಸರ್.
ಯಾವ ರೀತಿ ಗ್ರಾಮಸ್ಥರಾಗಲಿ ಅಥವಾ ನಿಮ್ಮ ಸ್ನೇಹಿತರ ಬಳಗ ಆಗಲಿ ಸರ್, ಊರಿಗೆ ಬಂದಾಗ ಪ್ರೈಸ್ನ ತಗೊಬಂದಾಗ ಅವ್ರ ಹತ್ರ ಯಾವ ರೀತಿ ಒಂದು ಹರ್ಷ ಇರುತ್ತೆ ಸರ್?
ತುಂಬ ಅನುಬಂಧ ಇರ್ತದೆ ಸರ್, ತುಂಬ ಖುಷಿ ಪಡ್ತಾರೆ ಸರ್. ನಮ್ಮೂರು ಹೋಗಿ ಅಲ್ಲಿ ಗಂಟ ಹೋಗಿ ಫಸ್ಟ್ ಪ್ರೈಸ್ ಮಾಡ್ಕೊಂಬಂದ್ರೆ ತುಂಬ ಅನುಕಂಪದ ಜೊತೆಲಿ ಇರ್ತದೆ ಸರ್ ಅವ್ರಿಗೆ.
ಸರ್. ಆಮೇಲೆ ಎತ್ತಂಗಡಿ ರೈಸಲ್ಲಿ ತೇಗೂರು ರೈಸು ಒಂಥರ ವರ್ಲ್ಡ್ ಕಪ್ ಇದ್ದಂಗೆ. ಎಷ್ಟೋ ಜನ ತೇಗೂರು ರೈಸಲ್ಲಿ ಗೆಲ್ಲಬೇಕು ಅಂತ ಇವತ್ತಿಗೂ ದನ ಸಾಕ್ತಿದ್ದಾರೆ. ತೇಗೂರಿಗೆ ಅಂತ ಶ್ರಮಪಟ್ಟು ರೆಡಿ ಮಾಡ್ತಿದ್ದಾರೆ. ತೇಗೂರಲ್ಲಿ ಗೆದ್ದಿದ್ದು ನಮಗೂ ತುಂಬ ಖುಷಿ.
ಸರ್, ಈಗ
ತೇಗೂರಲ್ಲಿ ಗೆಲ್ಲೋದು ಒಂದೇ, 5 ರೇಸು 10 ರೇಸು ವರ್ಷ ಪೂರ್ತಿ ಗೆಲ್ಲೋದು ಒಂದೇ ಅಂತ ಸುಮಾರು ಜನ ಹಿರೀಕರು ಹೇಳಿದ್ದಾರೆ
ಹೌದು ಸರ್ ಈಗ ಸರ್, ಕರ್ನಾಟಕದಲ್ಲಿ ಹಲವು ರೇಸ್ಗಳು, ಹಲವು ಜಿಲ್ಲೆಗಳಲ್ಲಿ ರೇಸ್ಗಳು ಪ್ರತಿ ತಿಂಗಳು ನಡೀತಾ ಇರ್ತವೆ. ಅಂತಾರಾಜ್ಯ ಮಟ್ಟದಲ್ಲಿ ಯಾವ್ದಾದ್ರು ರೇಸ್ ಭಾಗವಹಿಸಿರಾ ಸರ್? ಇಲ್ಲ ಭಾಗವಹಿಸ್ಬೇಕಂದ್ರೆ ಏನಾದ್ರು ಪ್ಲಾನ್ಸ್ಗಳಿದೆಯಾ ಸರ್?
ಸರ್. ಅದೇ ಈಗ ವರ್ತೂರು ಸಂತೋಷ್ ಅವ್ರು ಏನೋ ನಡೆಸಿದ್ರೆ ಭಾಗವಹಿಸ್ತೀವಿ ಸರ್.
ಸರ್, ಅದೀಗ ಅವರು ಜನವರಿಗೆ ಅಂತೇಳಿ ಡೇಟ್ ಅನೌನ್ಸ್ ಮಾಡಿದ್ದಾರೆ, ಬಟ್ ಪರ್ಟಿಕ್ಯುಲರ್ ಡೇಟ್ ಹೇಳಿಲ್ಲ ಇನ್ನು.
ಅವ್ರ ಡೇಟ್ ಅನೌನ್ಸ್ ಮಾಡಿದಾಗ ನಾವು ಅದಕ್ಕೇನು ತಯಾರಿ ಮಾಡಬೇಕು ಮಾಡ್ಕೋತೀವಿ ಸರ್. ಅವ್ರ ಡೇಟ್ನ ಬಿಡೋದನ್ನೇ ಕಾಯ್ಕೊಂಡು ಕುಂತಿದ್ದಾರೆ ಎಲ್ಲ ದನ ಸಾಕಿರೋರು
ಈಗ ಅಟ್ ಪ್ರೆಸೆಂಟ್ ಈ ರೇಸ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಇವತ್ತಿನ ದಿನಕ್ಕೆ?
ಸರ್. ಈ ರೈಸ್ ಬಗ್ಗೆ ಚೆನ್ನಾಗಿ ಹೋಗಲಿ, ಗೆಲ್ಲಿ ನಮ್ಮದು ಅಂತ ಇಷ್ಟಪಡ್ತೀವಿ ಸರ್.
ಈಗ ಅಭಿಮಾನಿಗಳು ಸಹ ಇದು ನೋಡೋದಕ್ಕೋಸ್ಕರ ರೇಸಲ್ಲಿ ವಿನ್ ಆಗೋದು ನೋಡೋದಕ್ಕೆ ಕಾತುರದಿಂದ ಕಾಯ್ತಾ ಇರ್ತಾರೆ ಸರ್. ಆ ಅಭಿಮಾನಿಗಳಿಗೆ ಎಷ್ಟು ಖುಷಿ ಪಡೋದು ಆಗುತ್ತೆ ಸರ್ ಇವತ್ತು?
ಆಯ್ತಾ ಇದ್ದಾರೆ
ಖುಷಿ ಆಗಬೇಕು ಸರ್. ಆ ಥರ ಓಡಿ ಗೆದ್ದು ನಮಗೂ ಖುಷಿ ಕೊಡಲಿ, ಅಭಿಮಾನಿಗಳಿಗೂ ರಂಜಿಸ್ಲಿ ಅಂತ ಕೇಳ್ಕೊತೀವಿ
ಕೇಳ್ಕೊ.
Okay, thank you sir.
Sir.